ಹಾಯ್, ಹಲೋ ಅಂಡ್ ನಮಸ್ತೆ ವಿದ್ಯಾರ್ಥಿಗಳೇ. ಸೊ ಇವತ್ತು ನಮಗೆ Study Corner ನಮ್ಮ ಚಾನಲ್ನಲ್ಲಿ ನಿಮಗೆ NMMSನಲ್ಲಿ ಈಗಾಗಲೇ ನಾವು ಭಾಗ ಒಂದರಲ್ಲಿ ಅಕ್ಷರಗಳ ಶ್ರೇಣಿ ಇದರ ಬಗ್ಗೆ ನಿಮಗಾಗಲೇ ನಾವು ನಿಮಗೆ ಹೇಳ್ಕೊಟ್ಟಿದ್ವಿ. ಸೊ ಇವತ್ತಿನ ದಿನ ಏನಪ್ಪ ಅಂದರೆ ಭಾಗ 2 ಅಂದರೆ ಅಕ್ಷರಗಳ ಶ್ರೇಣಿ ಕೊಟ್ಟಿದ್ವಿ. ಸೊ ಅದೇ ರೀತಿಯಾಗಿ ಇವತ್ತಿನ ದಿನ ಮತ್ತಷ್ಟು ಪ್ರಶ್ನೆಗಳನ್ನು ಅಕ್ಷರಗಳ ಶ್ರೇಣಿಯಲ್ಲಿ ನೋಡೋಣ, ಅದು ಭಾಗ 2 ಅಂತ. ಸೊ ಹಾಗಾದರೆ ಬನ್ನಿ ನೋಡೋಣ. ಸೊ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಅಕ್ಷರಗಳ ಇವತ್ತಿನ ವಿಷಯ ಅಕ್ಷರಗಳ ಶ್ರೇಣಿ ಅಂದರೆ ಇದು ಲೆಟರ್ಸ್ ಸೀರೀಸ್ ಅಂತ. ಸೊ ಅಂದರೆ ಇಲ್ಲಿ ಏನಾಗಿರುತ್ತೆ, ಕೆಲವೊಂದಿಷ್ಟು ಅಕ್ಷರಗಳ ಶ್ರೇಣಿಗಳು ಇರ್ತವೆ, ಅದರಲ್ಲಿ ಕೆಲವೊಂದಿಷ್ಟು ಅಕ್ಷರಗಳು ಬಿಟ್ಟೋಗಿರ್ತವೆ. ಆ ಬಿಟ್ಟೋಗಿರ್ತಕ್ಕಂಥ ಅಕ್ಷರಗಳನ್ನು ನಾವಿಲ್ಲಿ ಜೋಡಿಸಿದಾಗ ಸೊ ಏನಾಗಬೇಕು, ಯಾವುದೋ ಒಂದು ರೀತಿಯಾಗಿರ್ತಕ್ಕಂಥ ಪ್ಯಾಟರ್ನ್ ಬರಬೇಕು. ಅಂದರೆ ಈಗ ಸ್ಯಾರಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ಯಾಟರ್ನ್ ಇರುತ್ತೆ, ಒಂದು ಶರ್ಟ್ನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ಯಾಟರ್ನ್ ಇರುತ್ತಲ್ಲ, ಅದೇ ರೀತಿಯಾಗಿ ಇಲ್ಲೇ ಅಕ್ಷರಗಳಿಗೂ ಸಹ ಒಂದು ಪ್ಯಾಟರ್ನ್ ಬರುತ್ತೆ. ಓಕೆ, ಆ ಪ್ಯಾಟರ್ನ್ ಏನು ಅಂತಕ್ಕಂಥದ್ದನ್ನ ನಾವಿಲ್ಲ ಕಂಡುಹಿಡಿದು ಏನು ಮಾಡಬೇಕು, ಯಾವ ಆಯ್ಕೆ ಸರಿ ಅಂತ ನೋಡಬೇಕು. ಸೊ ಹಾಗಾಗಿ ಏನಪ್ಪ ಅಂದರೆ ಪ್ರಶ್ನೆಗಳನ್ನು ನಾವು ಸಾಲ್ವ್ ಮಾಡ್ತಾ ಮಾಡ್ತಾ ಮಾಡೋಣ. ಆಗ ನಿಮ್ಗೆ ಏನಾಗ್ತೈತಪ್ಪ ಅಂದರೆ ಗೊತ್ತಾಗ್ತೈತಿ ಇವಾಗ ಯಾವ ರೀತಿ ಆನ್ಸರ್ ಮಾಡಬೇಕು ಅಂತಕ್ಕಂಥದ್ದು. ಅಂದರೆ ನೋಡ್ರಿ ಇಲ್ಲಿ ಈಗ ಮೊಟ್ಟ ಮೊದಲಿಗೆ ಸೊ ಪ್ರಶ್ನೆ 1. ಓಕೆ, ಸೊ ಪ್ರಶ್ನೆ 1 ಯಾವ ರೀತಿ ಇದೆ ಅಂದರೆ ನೋಡ್ರಿ, A dash B B dash A A dash B dash C A ಅಂತ ಇದೆ. ಸೊ ಹಾಗಾಗಿ ಸೊ ಇಲ್ಲೇ ಈ ಫಿಲ್ ಇನ್ the blanks ಇದಾವಲ್ಲ, 1 2 3 4 ಫಿಲ್ ಇನ್ the blanks ಇದಾವಲ್ಲ, ಇಲ್ಲಿ ಯಾವುದೋ ರೀತಿಯಾಗಿರ್ತಕ್ಕಂಥ ಅಂದ್ರೆ ನೋಡ್ರಿ ಆಪ್ಷನ್ ಎ ಇದೆಯಲ್ಲ, ಸಿ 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 ಬಿ ಅಂತ ಇದೆ. ಇಲ್ಲಿ ಸಿ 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 ಬಿ ಹಾಕಿದ್ರೆ ಇದೇನಾಗಬೇಕು, ಒಂದು ಪ್ಯಾಟರ್ನ್ ಬರಬೇಕು. ಪ್ಯಾಟರ್ನ್ ಬಂತು ಅಂದ್ರೆ ಅಲ್ಲಿಗೆ A is the right answer ಅಂತ. ಅದೇ ರೀತಿಯಾಗಿ ಬಿ, ಸೊ ಇಲ್ಲಿ ಬಿ ಸಿ ಸಿ ಬಿ ಅಂತ ಇದೆ. ಈ ಬಿ ಸಿ ಸಿ ಬಿ ಇಲ್ಲಿ ಹಾಕಿದಾಗ, ಬಿ ಸಿ ಸಿ ಬಿ ಇಲ್ಲಿ ಹಾಕಿದಾಗ ಅದೇನಾಗಬೇಕು, ಒಂದು ಪ್ಯಾಟರ್ನ್ ಬರಬೇಕು. ಪ್ಯಾಟರ್ನ್ ಬಂತು ಅಂದ್ರೆ ಸರಿ ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತ. ಸೊ ಹಾಗಾಗಿ ಇಲ್ಲಿ ಮತ್ತೆ ಸಿ ಆಪ್ಷನ್ ಇದೆ. ಈ ಸಿ ಆಪ್ಷನ್ ಹಾಕಿದಾಗ ಒಂದು ಪ್ಯಾಟರ್ನ್ ಬರಬೇಕು, ಬಂತು ಅಂದ್ರೆ ಸರಿ, ಇಲ್ಲ ಅಂದ್ರೆ ತಪ್ಪು ಅಂತ. ಸೊ ನಂತರ ಇಲ್ಲಿ D option A B C A ಅಂತ ಇದೆ. ಈ A B C ಎನ ಇಲ್ಲಿ ಹಾಕಿದಾಗ ಒಂದು ಪ್ಯಾಟರ್ನ್ ಬರಬೇಕು. ಸೊ ಆ ಪ್ಯಾಟರ್ನ್ ಬಂತು ಅಂತಂದ್ರೆ ಅದು ಸರಿಯಾಗಿರ್ತಕ್ಕಂಥ ಆಯ್ಕೆ, ಇಲ್ಲ ಅಂದ್ರೆ ತಪ್ಪಾಗಿರ್ತಕ್ಕಂಥ ಆಯ್ಕೆ. ಹಾಗಾದ್ರೆ ಈ ಒಂದು ಪ್ರಾಬ್ಲಮ್ನ ಯಾವ ರೀತಿ ಸಾಲ್ವ್ ಮಾಡಬೇಕು, ಸೊ ಯಾವ ರೀತಿ ನಾವು ಅದನ್ನ ಕನೆಕ್ಟ್ ಮಾಡಬೇಕು ಸೀರೀಸಿಗೆ ಅಂತಕ್ಕಂಥದ್ದನ್ನ ನಾನು ನಿಮಗೆ ಇವತ್ತಿನ ದಿನ ಹೇಳ್ಕೊಡ್ತೀನಿ. ನೋಡ್ರಿ, ಈಗ ಮೊಟ್ಟ ಮೊದಲಿಗೆ ನೀವೇನು ಮಾಡಬೇಕಪ್ಪ ಅಂದರೆ ಪೆನ್ಸಿಲ್ ತಗೊಂಡು ಇದೇನು ಸೀರೀಸ್ ಕೊಟ್ಟಿದ್ರಲ್ಲ ಅದೇ ಸೀರೀಸೇ ಬರ್ಕೋಬೇಕು. A dash B B dash A A dash B dash C A ಅಂತ ಈ ರೀತಿ ಬರ್ಕೊಂಡು ಪೆನ್ಸಿಲ್ ಏನು ಮಾಡಬೇಕು, ಮೊದಲನೇ ಆಯ್ಕೆಯನ್ನ ಫಸ್ಟ್ ಹೋಗ್ಬೇಕು. ಒಂದು ಪ್ಯಾಟರ್ನ್ ಸಿಕ್ತು ಸರಿ, ಸಿಗ್ಲಿಲ್ಲ ಅಂತಂದ್ರೆ ರಾಂಗ್ ಅಂತ ಅದು. ಅವಾಗ ಬಿ ಆಪ್ಷನಿಗೆ ಹೋಗ್ಬೇಕು. ಬಿ ಆಪ್ಷನ್ ಸರಿ ಆಯ್ತು ಸರಿ, ಇಲ್ಲ ಅಂದ್ರೆ ಸಿ ಆಪ್ಷನಿಗೆ ಹೋಗ್ಬೇಕು, ನಂತರ ಡಿ ಆಪ್ಷನಿಗೆ ಹೋಗ್ಬೇಕು. ಈ ರೀತಿಯಾಗಿ ನಾವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಈಗ ಮೊದಲಿಗೆ ನೋಡೋಣ. ನೋಡ್ರಿ, ಎ ಆಪ್ಷನಲ್ಲಿ ಸಿ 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 ಬಿ ಅಂತ ಇದೆ. ಈ ಸಿ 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 ಬಿನ ನಾನು ಏನು ಮಾಡ್ತೀನಿ, ಇಲ್ಲಿ ಬರ್ಕೊಂತೀನಿ. ಸಿ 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 ಬಿ ಅಂತ ಬರ್ಕೊಂಡೆ. ಓಕೆ, ಈಗ ಬರ್ಕೊಂಡಾಗ ಏನಾಗುತ್ತೆ, ಒಂದೇನಾರ ಪ್ಯಾಟರ್ನ್ ಇದೆಯಾ ನೋಡ್ರಿ. ಸೊ ಇಲ್ಲಿ ಏನಾದರೂ ಒಂದು ಪ್ಯಾಟರ್ನ್ ಇದೆಯಾ ನೋಡ್ಕೊಂಡಾಗ ನೋಡ್ರಿ, ಈಗ ಎ ಸಿ ಬಿ ಇದೇ ಉಲ್ಟಾ ಆಗ್ತಾ ಇದೆ, ಬಿ ಸಿ ಎ ನೋಡ್ರಿ, A C B B C A, ಮತ್ತೆ A C B B C A. So ಈ ರೀತಿಯಾಗಿರ್ತಕ್ಕಂಥ ಪ್ಯಾಟರ್ನ್ ಸಿಗ್ತಾ ಇದೆ. ಅಂದರೆ ಇದಕ್ಕೆ ಮಿರರ್ ಪ್ಯಾಟರ್ನ್ ಅಂತ ಕರಿತಾವಲ್ಲ. Okay, A B C A C B, A C B B C A, A C B B C A, A C B B C A, ಇದೇ ಪ್ಯಾಟರ್ನ್ ಏನಾಗ್ತಾ ಇದೆಯಪ್ಪ ಅಂದರೆ ರಿಪೀಟ್ ರಿಪೀಟ್ ಆಗ್ತಾ ಇದೆ. ಹಾಗಾಗಿ ಏನಾಗುತ್ತೆ ಅಂದರೆ ಇಲ್ಲಿ ನೋಡ್ರಿ, ಬಿ ಸಿ ಡಿ ಈ ಮೂರು ಆಪ್ಷನ್ಸ್ಗಳು ರಾಂಗ್ ಆಗ್ತವೆ. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಎ ಸಿ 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 ಬಿ ಅಂತ. ಸೊ ವಿದ್ಯಾರ್ಥಿಗಳೇ, ಸೊ ಯಾವ ರೀತಿ ಪ್ರಶ್ನೆ ಇರುತ್ತೆ, ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ ಗೊತ್ತಾಯ್ತಲ್ಲ. ಹಾಗಾದರೆ ನಾವು ಮಾಡ್ತಕ್ಕಂಥ ಕ್ಲಾಸು ನಿಮಗೆ ಇಷ್ಟ ಆಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಉಚಿತವಾಗಿರ್ತಕ್ಕಂಥ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಹಣ ಕಟ್ಟಾಗಲ್ಲ. ಓಕೆ, ಯಾಕಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಅದು ಹೆದರಿಕೆ ಇರುತ್ತೆ, ಏ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ರೆ ಅಮೌಂಟ್ ಏನಾರ ಕಟ್ಟಾಗುತ್ತೋ ಅಂತ. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಅಮೌಂಟ್ ಕಟ್ಟಾಗಲ್ಲ. ಸೊ ಸಬ್ಸ್ಕ್ರೈಬರ್ಸ್ಗಳು ಹೆಚ್ಚಾದಂಗೆ ಏನಾಗುತ್ತಪ್ಪ ಅಂದರೆ ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಆಗುತ್ತೆ ಅಂತಕ್ಕಂಥದ್ದು ಅಷ್ಟೇ. ಸೊ ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಸೊ ಈ ವಿಡಿಯೋಗಳನ್ನು ಸಾಕಷ್ಟು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿರಿ, ಅವರಿಗೂ ಸಹ ಅದು ಏನಾಗುತ್ತೆ ಉಪಯೋಗ ಆಗಲಿ ಅಂತಕ್ಕಂಥದ್ದು. ಸೊ ಮತ್ತೆ ತಡ, ನೀವು ಒಂದೇ ಬಾರಿಗೆ ಈಗ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿರಿ. ಓಕೆ, ಅದೇ ರೀತಿಯಾಗಿ ನಿಮಗೆ ಆನ್ಲೈನ್ ಕ್ಲಾಸ್ಗಳು ಬೇಕಪ್ಪ ಪ್ರತಿದಿನ ಅಂತಂದರೆ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಡಿಸ್ಪ್ಲೇಲಿ ಬರ್ತಕ್ಕಂಥ ಫೋನ್ ನಂಬರ್, ಓಕೆ, 9620462846 ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ರಿ. ಪ್ರತಿ ದಿವಸನೂ ನೀವು ಸಂಜೆ ಏನು ಮಾಡ್ಬೋದು, ಆನ್ಲೈನ್ ಕ್ಲಾಸ್ ಕೇಳ್ಬೋದು. ಹಾಗಾದರೆ ಬನ್ನಿ, ಈಗ ಎರಡನೇ ಪ್ರಶ್ನೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಆನ್ಸರ್ ಮಾಡಬೇಕು ಅಂತಕ್ಕಂಥದ್ದು ನೋಡೋಣ.
ಸೊ ಇಲ್ಲೇ ಎರಡನೇ ಪ್ರಶ್ನೆ ಬರ್ತಾ ಇದೆ. ಸೊ ಎರಡನೇ ಪ್ರಶ್ನೆ ಏನಿದೆ ನೋಡ್ರಿ ಅಂದ್ರೆ, X dash Z Z dash X X Y dash dash Y X ಅಂತ ಇದೆ. ಸೊ ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಏನ್ ಮಾಡಿದಾರಪ್ಪ ಅಂದ್ರೆ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಏನಪ್ಪ ಅದು ನಾಲ್ಕು ಆಯ್ಕೆ ಅಂದ್ರೆ, ಒಂದನೇ ಆಯ್ಕೆ ನೋಡ್ರಿ, ಎಕ್ಸ್ ವೈ ಝೆಡ್ ಎಕ್ಸ್ ಅಂತ. ಸೊ ಎರಡನೇ ಆಯ್ಕೆ ಏನಪ್ಪ ಬಿ ಅಂತಂದ್ರೆ ವೈ ಝೆಡ್ ವೈ ಝೆಡ್ ಅಂತ. ಸೊ ನಂತರ ಮೂರನೇ ಆಯ್ಕೆ ಏನಪ್ಪ ಅಂದ್ರೆ ಎಕ್ಸ್ ಎಕ್ಸ್ ಝೆಡ್ ಝೆಡ್ ಅಂತ. ಸೊ ನಂತರ ನಾಲ್ಕನೇ ಆಯ್ಕೆ ಡಿ ಏನಪ್ಪ ಅಂದ್ರೆ ವೈ ವೈ ಝೆಡ್ ಝೆಡ್ ಅಂತ. ಹಾಗಾದ್ರೆ ಇದರಲ್ಲಿ ಸೊ ಯಾವ ಆಯ್ಕೆ ಸರಿಯಾಗಿರ್ತಕ್ಕಂಥ ಒಂದು ಪ್ಯಾಟರ್ನ್ ಅನ್ನು ಕೊಡುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಹಾಗಾಗಿ ಏನ್ ಮಾಡ್ಬೇಕು, ಮೊದಲು ಇದನ್ನ ಯಾವ ರೀತಿ ಪ್ಯಾಟರ್ನ್ ಇದೆ ಅಂತ ಬರ್ಕೊಂಡಿರ್ತೀವಿ. ಬರ್ಕೊಂಡಾಗ ಒಂದನೇ ಒಂದು ಆಪ್ಷನ್ನ ಚೆಕ್ ಮಾಡಬೇಕು. ಅಂದ್ರೆ ಏನ್ ಮಾಡ್ಬೇಕು, ಇಲ್ಲಿ ಎಕ್ಸ್ ಇದೆಯಲ್ಲ, ಸೊ ಎಕ್ಸ್ ನ ಬರ್ಕೋಬೇಕು. ಸೊ ನಂತರ ವೈ ಇದೆಯಲ್ಲ, ವೈ ಬರ್ಕೋಬೇಕು. ನಂತರ ಝೆಡ್ ಇದೆಯಲ್ಲ, ಝೆಡ್ ಬರ್ಕೋಬೇಕು. ನಂತರ ಎಕ್ಸ್ ಬರ್ಕೋಬೇಕು. ಸೊ ಈ ರೀತಿ ಬರ್ಕೊಂಡು ಇಲ್ಲಿ ಏನಾದ್ರೂ ಪ್ಯಾಟರ್ನ್ ಬರುತ್ತಾ ನೋಡ್ಕೋಬೇಕು. ಎಕ್ಸ್ ಎಕ್ಸ್ ಯಾವುದೋ ಒಂದು ಪ್ಯಾಟರ್ನ್ ಇದೆ, ಸರಿನಾ? ನೋಡ್ರಿ, X X Z Z Y Y ಬರ್ಬೇಕಾಗಿತ್ತಲ್ಲ. ಓ, ಹಾಗಾದ್ರೆ ಎ ಆಪ್ಷನ್ ತಪ್ಪು. ಓಕೆ, ಹೋಯ್ತು. ನಂತರ ಬಿ ಆಪ್ಷನ್ ತಗೋಣ. ನೋಡು, ವೈ ಝೆಡ್ ವೈ ಝೆಡ್ ಅಂತ. ಸೊ ಈ ರೀತಿ ತಗೊಂಡಾಗ ಸೊ ಇಲ್ಲಿ ಏನಾದರೂ ಬರುತ್ತಾ ನೋಡ್ರಿ, ಎಕ್ಸ್ ವೈ ಝೆಡ್ ಒಂದು ಯಾವುದೋ ಪ್ಯಾಟರ್ನ್ ಬಂತು. ಝೆಡ್ ಝೆಡ್ ಎಕ್ಸ್ ನೋಡ್ರಿ, ಇಲ್ಲೇನೋ ಎಕ್ಸ್ ವೈ ಝೆಡ್ ಬರಬೇಕಾಗಿತ್ತು. ಹೋಗಲಿ, ಅದು ಬೇಡ. X Y Z Z Z X X Y Y ಇದಿಷ್ಟಾಗಿ ಮೇಲೆ ಮತ್ತೆ ಎಕ್ಸ್ ವೈ ಝೆಡ್ ಬರಬೇಕಾಗಿತ್ತು, ಅದು ಪ್ಯಾಟರ್ನ್ ಬರಂಗಿಲ್ಲ. ಓಕೆ, ಹಂಗಾಗಿ ಅದು ಕೂಡ ತಪ್ಪು. ನಂತರ ಇದು ಎಕ್ಸ್ ಎಕ್ಸ್ ಝೆಡ್ ಝೆಡ್ ತಗೋಣ. ಈಗೇನಾದರೂ ಒಂದು ಪ್ಯಾಟರ್ನ್ ಇದೆಯಾ ನೋಡೋಣ. X X Z Z X X ಮತ್ತಿಲ್ಲಿ ಎಕ್ಸ್ ವೈ ಬಂತು. ಓಕೆ, ಅದನ್ನು ತಪ್ಪು. ಓಕೆ, ಹಾಗಾದರೆ ಇದು ಕರೆಕ್ಟ್ ಇರಲೇಬೇಕು. ಅದೊಂದು ಪ್ಯಾಟರ್ನ್ ನೋಡೋಣ, ಯಾವ ರೀತಿ ಇದೆ ಪ್ಯಾಟರ್ನ್ ಅಂತ ನೋಡ್ರಿ. X Y Z Z Y X ನೋಡ್ರಿ, ಎಕ್ಸ್ ವೈ ಝೆಡ್ ನೆಕ್ಸ್ಟ್ ಏನಾಗ್ತಾ ಇದೆ, ಝೆಡ್ ವೈ ಎಕ್ಸ್, ಮತ್ತೆ ಎಕ್ಸ್ ವೈ ಝೆಡ್, ಮತ್ತೆ ಝೆಡ್ ವೈ ಎಕ್ಸ್, ಉಲ್ಟಾ. ಇದನ್ನು ಅಷ್ಟೇ ಮಿರರ್ ಥರ. ಸೊ ಉಲ್ಟಾ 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 ಬರ್ತಾ ಇದೆ, ಹಿಂಗೆ ಮಿರರ್ ಇಮೇಜ್ ಬರ್ತಾ ಇದೆ. ಸೊ ಹಾಗಾಗಿ ಮೂರು ಆಪ್ಷನ್ಸ್ಗಳು ರಾಂಗ್. ಸೊ ನಾಲ್ಕನೇದು ಡಿ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ.
ಓಕೆ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಮತ್ತು ಸೊ ಇದು ನಿಮಗೆಲ್ಲ ಅರ್ಥ ಆಯಿತು ಅಂತ ಅನ್ಕೊತೀನಿ. ಅಕಸ್ಮಾತ್ ಏನಾದರೂ ಇದು ನಿಮಗೆ ಅರ್ಥ ಆಗಲಿಲ್ಲಪ್ಪ ಅಂದರೆ ಮತ್ತೆ ರಿಪೀಟ್ ಮಾಡ್ಕೊಳ್ರಿ. ನೀವು ಫಸ್ಟಿಂದ ನೋಡ್ಕೊತ ಬರ್ರಿ, ಲಾಜಿಕ್ಗಳು ಯಾವ ರೀತಿ ಇರ್ತವೆ ಅಂತ ನಿಮಗೆ ಗೊತ್ತಾಗ್ತೈತಿ. ಇಲ್ಲಾಂದರೆ ಪಾರ್ಟ್ 1 ಇದೆಯಲ್ಲ, ಅಂದರೆ ಇದ್ರ ಹಿಂದಿನ ವಿಡಿಯೋದಲ್ಲಿ ಪಾರ್ಟ್ 1 ಮಾಡಿದ್ದೀನಿ, ಅಕ್ಷರ ಶ್ರೇಣಿಗಳು ಪಾರ್ಟ್ 1 ಅಂತ. ಆ ಪಾರ್ಟ್ 1 ಸಹ ನೀವು ಏನು ಮಾಡ್ತೀರಿ, ನೋಡ್ಕೊಂಡು ಬರ್ರಿ. ನೋಡ್ಕೊಂಬಂದಾಗ ನಿಮಗೆ ಈ ವಿಡಿಯೋ ಇನ್ನೂ ಸ್ವಲ್ಪ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆ, ಈಗ ಮೂರನೇ ಪ್ರಶ್ನೆ ನೋಡೋಣ. ಸೊ ಯಾವ ರೀತಿಯಾಗಿರ್ತಕ್ಕಂಥದ್ದು ಕೊಟ್ಟಿದ್ದಾರೆ ಪ್ರಶ್ನೆ ಅಂದರೆ L dash M dash M N dash N dash ಅಂತ ಕೊಟ್ಟಿದ್ದಾರೆ. ಸೊ ಇದು ಕೊಟ್ಟಿದ್ದಾರೆ ಅಂದರೆ ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳು ಏನೇನು ಕೊಟ್ಟಿದ್ದಾರೆ ಅಂತಂದರೆ ನೋಡಿ, L M N N, so M L N N, L N M N, M N L L ಅಂತ ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಸ್ಗಳು. ಈ ನಾಲ್ಕು ಆಪ್ಷನ್ಸಲ್ಲಿ ಯಾವುದು ಸರಿಯಾಗುತ್ತೆ ಅಂತ ಒಂದೊಂದೇ ಚೆಕ್ ಮಾಡೋಣ ಈಗ. ಓಕೆ, ಫಸ್ಟ್ ಏನು ಮಾಡೋಣ, ಈ ರೀತಿ ಬರ್ಕೊಳ್ಳೋಣ. ಬರ್ಕೊಂಡ ಮೇಲೆ ಒಂದನೇದು ಎಲ್, ನಂತರ ಎಂ, ನಂತರ ಎನ್, ನಂತರ ಎನ್ ಅಂತ. ಈಗೇನಾದರೂ ಒಂದು ಪ್ಯಾಟರ್ನ್ ಬರ್ತಾ ಇದೆಯಾ ಚೆಕ್ ಮಾಡಬೇಕು. ಇಲ್ಲಿ ನೋಡ್ರಿ, L L, M M M, N N N N. ಓ, ಯಾವುದೋ ಒಂದು ಪ್ಯಾಟರ್ನ್ ಇದೆ. ಏನಿದೆ ಪ್ಯಾಟರ್ನ್ದು ಅಂದ್ರೆ ನೋಡ್ರಿ, ಎಲ್ ಎಲ್ ಎರಡು ಸರಿ, ಎಂ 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 ಮೂರು ಸರಿ ರಿಪೀಟ್ ಆಗಿದೆ, ಎನ್ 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 ನಾಲ್ಕು ಸರಿ ರಿಪೀಟ್ ಆಗಿದೆ. ಯಾವುದೋ ಒಂದು ಪ್ಯಾಟರ್ನ್ ಇದೆಯಲ್ಲ. ಸೊ ಹಾಗಾಗಿ ಏನಾಗುತ್ತೆ ನೋಡ್ರಿ, ಸೊ ಬಿ ಸಿ ಡಿ ಮೂರು ರಾಂಗ್ ಆನ್ಸರ್ ಆಗುತ್ತೆ. So A is the right answer. ವಿದ್ಯಾರ್ಥಿಗಳೇ, ಈ ಪ್ರಶ್ನೆನೂ ನಿಮಗೆ ಅರ್ಥ ಆಗಬೇಕು, ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಒಂದು ಜಿಮ್ಯಾಟ್ನಲ್ಲಿ ಅಂತ ನೋಟ್ಬುಕ್ ಮಾಡ್ಕೊಳ್ರಿ, ಜಿಮ್ಯಾಟ್ ಅಂತ ಒಂದು ನೋಟ್ಬುಕ್ ಮಾಡ್ಕೊಳ್ರಿ. ನೋಟ್ಬುಕ್ ಮಾಡಿಕೊಂಡು ಅದರಲ್ಲಿ ನೋಟ್ಸ್ ಮಾಡ್ಕೊಂತ ಬರ್ರಿ. ಅವಾಗ ಏನಾಗುತ್ತೆ, ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸರಿನಾ? ನಂತರ ಇಲ್ಲಿ ನೋಡ್ರಿ, ನಾಲ್ಕನೇ ಪ್ರಶ್ನೆ ನೋಡೋಣ. ಸೊ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಅಂತ. ಸೊ ಈ ನಾಲ್ಕನೇ ಪ್ರಶ್ನೆಯಲ್ಲಿ ನೋಡ್ರಿ, ಸೊ ಏನೇನು ಅಕ್ಷರ ಕೊಟ್ಟಿದ್ದಾರೆ? A B dash C B dash A A dash A dash B ಅಂತಕ್ಕಂಥ ಒಂದು ಸೀರೀಸ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕೊಟ್ಟಿರ್ತಕ್ಕಂಥ ನಾಲ್ಕು ಆಯ್ಕೆಗಳು ಯಾವ್ಯಾವ ಇದ್ದಾವೆ ಅಂತ ನಾವು ನೋಡೋದಾದ್ರೆ ನೋಡ್ರಿ, so A C A C, C A C B, C C C B, A B C A ಅಂತ. ಸೊ ಹಾಗಾದ್ರೆ ಇಲ್ಲಿ ನಾವೇನು ಮಾಡ್ಬೋದು ಹಾಗಾದ್ರೆ ಅಂತಂದ್ರೆ, ಫಸ್ಟು ನೋಡ್ರಿ ಪ್ರಶ್ನೆ ಬರ್ಕೋಬೇಕು, ಒಂದನೇ ಆಯ್ಕೆನ ತಗೋಬೇಕು. ನೋಡ್ರಿ, ಎ ಸಿ ಎ ಸಿನ ಹಾಕಿದೆ, ಹೌದಾ? ನೋಡಿ, A B A C, B C A, A B A C B C. ನೋಡಿರಿ, ಯಾವುದೇ ರೀತಿಯಾದ ಪ್ಯಾಟರ್ನ್ ನನಗೆ ಸಿಗ್ತಾ ಇಲ್ಲ. ಓಕೆ, ನಿಮಗೇನಾದರೂ ಸಿಗ್ತಾ ಇದೆಯಾ? ಇಲ್ವಲ್ಲ? ಓಕೆ, ಯಾವುದೇ ರೀತಿಯ ಪ್ಯಾಟರ್ನ್ ಸಿಗ್ತಾ ಇಲ್ಲ, ಹಾಗಾಗಿ ಇದನ್ನು ತೆಗೆದು ಬಿಡೋಣ. ಓಕೆ, ನಂತರ ಬಿ ಆಪ್ಷನ್ಗೆ ಹೋಗೋಣ. ಸೊ CA CB ಹಾಕೋಣ. ನೋಡಿ, A B C C B A, ಮತ್ತಿಲ್ಲಿ ABC ಬರಬೇಕಾಗಿತ್ತು, ಆದರೆ ಬಂದಿಲ್ಲ. ಹೌದಾ? ಹಾಗಾಗಿ ಇದನ್ನು ಕೂಡ ಏನಾಗುತ್ತೆ? ರಾಂಗ್ ಆಗುತ್ತೆ. ಸೊ ನಂತರ ಮೂರನೇ ಆಪ್ಷನ್ ನೋಡೋಣ. CC CB ಹಾಕಿದೆ. ನೋಡ್ರಿ, ABC CBC ಮತ್ತು ABC, ಯಾವುದು ಪ್ಯಾಟರ್ನ್ ಇಲ್ಲ. AB CC BC AA CA BB. ಓ, ಯಾವುದೋ ಒಂದು ಪ್ಯಾಟರ್ನ್ ಇದೆ, ನೋಡೋಣ. ಓಕೆ, ನೋಡ್ರಿ, ABC CC, ಹೌದಾ? ಮೂರನೇ ಅಕ್ಷರ ಐತಲ್ಲ, ಅದು ರಿಪೀಟ್. ನೆಕ್ಸ್ಟ್ ಬಿ ಇಂದ ಸ್ಟಾರ್ಟ್ ಮಾಡ್ಯಾರ. ಇಲ್ಲಿ ನೋಡಿ, ಎ ಇಂದ ಸ್ಟಾರ್ಟ್ ಮಾಡ್ಯಾರಲ್ಲ, ಇಲ್ಲಿ ಬಿ ಇಂದ ಸ್ಟಾರ್ಟ್ ಮಾಡ್ಯಾರ. BC ಉಳಿದಿರೋದು ಮೂರನೇ ಅಕ್ಷರ ಅಲ್ಲ, ಎ ಎ ಎ ರಿಪೀಟ್ ಆಗಿದೆ. ಓಕೆ, ನಂತರ ಏನು ಮಾಡಿದ್ರು? ಇಲ್ಲಿ BC ಮೇಲೆ ಸಿ ಇಂದ ಸ್ಟಾರ್ಟ್ ಮಾಡಿದ್ರು. ನೋಡಿ, CA, ಮುಂದಿನ ಅಕ್ಷರ ಮೂರನೇದು ಬಿ ಅಲ್ಲ, ಸೊ ಅದನ್ನೇನು ಮಾಡಿದ್ರು? ರಿಪೀಟ್ ಮಾಡಿದ್ರು. ಓಕೆ, BB ಅಂತ. ಸೊ ಹಂಗಾಗಿ ನೋಡ್ರಿ, ABCC BCAA CABB. So ಹಾಗಾಗಿ ಇದು ಪ್ಯಾಟರ್ನ್ ಬರ್ತಾ ಇದೆ. ಸೊ ಈ ಮೂರು ಆಪ್ಷನ್ಸ್ಗಳು ರಾಂಗ್ ಆಗುತ್ತೆ. ಈಗ ಸಿ ಆಪ್ಷನ್ ಏನಾಗುತ್ತೆ? ರೈಟ್ ಆಗುತ್ತೆ. ಸೊ ವಿದ್ಯಾರ್ಥಿಗಳೇ, ಈ ರೀತಿಯಾಗಿರ್ತಕ್ಕಂಥ ಡಿಫ್ರೆಂಟ್ ಡಿಫ್ರೆಂಟ್ ಲಾಜಿಕ್ ಕ್ವಶನ್ಸ್ಗಳು ಏನಾಗಿರ್ತವೆ, ಇಲ್ಲಿರ್ತವೆ. ಸೊ ಆದರೆ ನೀವು ಇದನ್ನ ಈ ಪ್ಯಾಟರ್ನ ಐಡೆಂಟಿಫೈ ಮಾಡೋದು ಅರ್ಥ ಮಾಡ್ಕೋಬೇಕು. ಓಕೆ, ಇಲ್ಲಿ ಟೈಮ್ ಕನ್ಸಂಪ್ಷನ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇಂಥ ಕ್ವಶನ್ಸ್ಗಳನ್ನ ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೇನಾಗುತ್ತೆ, ಈಸಿಯಾಗಿ ಮಾರ್ಕ್ಸ್ಗಳನ್ನ ನೀವು ಗೇನ್ ಮಾಡ್ಬೋದು. ನಂತರ ಈಗ ಐದನೇ ಪ್ರಶ್ನೆಯನ್ನು ನೋಡೋಣ. ಸೊ ಐದನೇ ಪ್ರಶ್ನೆ, okay, YX dash YY dash X dash dash X ಅಂತ. ಸೊ ಇದಕ್ಕೆ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. Okay, so A B C D ಅಂತಕ್ಕಂಥ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಅತ್ಯಂತ ಸುಲಭವಾಗಿ ನಾವೇನು ಮಾಡೋದು, ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ನಲ್ಲಿ ನಾವು ಇಲ್ಲೇ ಆನ್ಸರನ್ನು ನಾವು ಕಂಡುಹಿಡಿಬೋದು ಅಂತ. ಸೊ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ಸೊ ನೀವೇನಾದರೂ ಆನ್ಲೈನ್ ಕ್ಲಾಸಸ್ಸಲ್ಲಿ ನೀವೇನಾದರೂ ಜಾಯ್ನ್ ಆಗಬೇಕಪ್ಪ ಪ್ರತಿದಿನ ಅಂತಂದರೆ ನಾವು ಕೆಳಗೆ ನೀಡಿರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಿರಿ. ಕಾಲ್ ಮಾಡಿ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿರಿ. ಅದರ ಜೊತೆಗೆ ಪ್ರತಿ ಭಾನುವಾರ ಬೆಳಗ್ಗೆ 10 ಗಂಟೆಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಮ್ಮ ಚಾನಲ್ನಲ್ಲಿ ನಾವು ಮಾಡ್ತಾ ಇರ್ತೀವಿ. ಸೊ ಆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ನೀವು ಅಟೆಂಡ್ ಆಗಬೇಕು. ಸೊ ಕೊಟ್ಟಿರ್ತಕ್ಕಂಥ 10 ಪ್ರಶ್ನೆಗಳು ಅಥವಾ 20 ಪ್ರಶ್ನೆಗಳಿಗೆ ನೀವು ಉತ್ತರಗಳು ನೀಡಬೇಕು. ಸೊ ಅದರಲ್ಲಿ ನಾವೇನು ಮಾಡ್ತೀವಿ, ಒಬ್ಬರನ್ನ ಆಯ್ಕೆ ಮಾಡಿಕೊಂಡು ಒಬ್ರಿಗೆ ಏನು ಮಾಡ್ತೀವಿ, ನಾವು ಪ್ರೈಸಸನ್ನು ಕೊಡ್ತೀವಿ. ಓಕೆ, ಸರಿನಾ? ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಬಹುಮಾನಗಳನ್ನು ಸಹ ಪಡೆದಿರ್ತಾರೆ. ಸೊ ಅವರಿಗೆ ಏನು ಮಾಡ್ತೀವಿ ನಾವು, ಅವರ ಶಾಲೆಗೆ ನಾವೇನು ಮಾಡ್ತೀವಿ, ಬಹುಮಾನವನ್ನು ಕಳಿಸ್ಕೊಡ್ತೀವಿ. ಅದರ ಜೊತೆಗೆ ನಾವು ಮಾಡ್ತಕ್ಕಂಥ ಕ್ಲಾಸಸ್ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ನೀವು ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ನೀವು ಮರಿಬೇಡ್ರಿ. ಓಕೆ, ಅಂತ ಹೇಳ್ತಾ, ಸೊ ಇದಕ್ಕೆ ನಾವು ಆನ್ಸರ್ ಯಾವ ರೀತಿ ಮಾಡಬೇಕಾಗುತ್ತೆ ಅಂದರೆ ನೋಡ್ರಿ. ಸೊ ಒಂದನೇ ಆಪ್ಷನ್ ತಗೊತಾ ಇದ್ದೀನಿ, Y, so Y Y X ಅಂತ. ಸೊ ಇಲ್ಲಿ ಏನಾಗುತ್ತೆ ನೋಡ್ರಿ, ಯಾವುದಾದ್ರೂ ಪ್ಯಾಟರ್ನ್ ಬರ್ತಾ ಇದೆಯಾ ನೋಡ್ರಿ. Y X Y Y Y Y, ಯಾವ ರೀತಿ ಪ್ಯಾಟರ್ನ್ ಸಿಗ್ತಾ ಇಲ್ಲ ನಮಗೆ. ಈಗ ವೈ ಎಕ್ಸ್ ವೈ ಏನದು, ಇಲ್ಲೂ ಕೂಡ ವೈ ಎಕ್ಸ್ ವೈ ಅಥವಾ ಎಕ್ಸ್ ವೈ ಎಕ್ಸ್ ಏನಾದರೂ ಬರಬೇಕಾಗಿತ್ತು ಅನ್ಕೊಂತೀನಿ. ಸೊ ಯಾವ ರೀತಿ ಪ್ಯಾಟರ್ನು ಬರ್ತಾ ಇಲ್ಲ. ಸೊ ಎರಡನೇ ಆಪ್ಷನ್ ತಗೊಳೋದಾದ್ರೆ ಎಕ್ಸ್ ನೋಡ್ರಿ, ವೈ ಮತ್ತು ಎಕ್ಸ್ ಮತ್ತು ಎಕ್ಸ್ ಅಂತ ತಗೊಂಡೆ. ಸೊ ಯಾವುದು ಈ ಆಪ್ಷನ್ ಬಂತು. ಸೊ ಅದನ್ನು ಕೂಡ ಅಲ್ಲಿ ಏನಾದರೂ ರಾಂಗ್ ಆಗ್ತಾ ಇದೆ. ಸೊ ಇಲ್ಲಿ ಮೂರನೇ ಆಪ್ಷನ್ ತಗೊಳೋದಾದರೆ, ಸೊ ನೋಡ್ರಿ, ಸೊ ಇಲ್ಲಿ ಮೂರನೇ ಆಪ್ಷನ್ ತಗೊಂಡಿನಿ. ಸೊ ಇಲ್ಲೇ Y X Y Y Y Y X, ಇಲ್ಲೂ ಕೂಡ ಯಾವ ರೀತಿಯಾಗಿರ್ತಕ್ಕಂಥ ಪ್ಯಾಟರ್ನ್ ನನಗೆ ಸಿಗಲಿಲ್ಲ. ಆದರೆ ನೋಡ್ರಿ, ಇಲ್ಲಿ ನಾಲ್ಕನೇದು ಆಪ್ಷನ್ಸ್ ತಗೊಂತ ಇದ್ದೀನಿ, ಎಕ್ಸ್ ಎಕ್ಸ್ ವೈ ವೈ ಅಂತಕ್ಕಂಥ ಪ್ಯಾಟರ್ನ್ ತಗೊಂತ ಇದ್ದೀನಿ. ಇಲ್ಲಿ ಯಾವ ರೀತಿ ಪ್ಯಾಟರ್ನ್ ಬರ್ತಾ ಇದೆ ನಿಮಗೆ ಅಂದ್ರೆ ನೋಡ್ರಿ, ವೈ ಎಕ್ಸ್ ಅದು ಉಲ್ಟಾ X Y, Y X X Y, Y X X Y. ನೋಡ್ರಿ, Y X X Y, Y X X Y, Y X X Y ಅಂತಂದು ರಿಪೀಟ್ ಆಗ್ತಾ ಇದೆ. ಹಾಗಾಗಿ ಏನಪ್ಪ ಅಂದರೆ ಇಲ್ಲೇ ಈ ಮೂರು ಆಪ್ಷನ್ಸ್ಗಳು ರಾಂಗ್ ಆಗ್ತವೆ. ಸೊ ನಾಲ್ಕನೇ ಆಪ್ಷನ್ಸ್ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ. ವಿದ್ಯಾರ್ಥಿಗಳೇ, ಈ ಪ್ರಶ್ನೆ ನಿಮಗೆ ಅರ್ಥ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಂತರ ಕೊನೆಯ ಪ್ರಶ್ನೆ. ಸೊ ಈ ಕೊನೆಯ ಪ್ರಶ್ನೆ ಏನಿದೆಯಪ್ಪ, ಇದು ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಏನಿದೆ ಅಂತಂದರೆ ನೋಡ್ರಿ, P Q dash S dash R S dash R S dash Q ಅಂತ. ಸೊ ಇದಕ್ಕೇನು ಮಾಡಿದ್ದಾರೆ, ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಎ ಬಿ ಸಿ ಡಿ ಅಂತಕ್ಕಂಥ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಒಂದು ಆಯ್ಕೆ ಏನಾಗಿರುತ್ತೆ, ಸರಿಯಾಗಿರ್ತಕ್ಕಂಥ ಆಯ್ಕೆ ಆಗಿರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳೇ, ಸೊ ನೀವು ಕೂಡ ಏನಪ್ಪ ಅಂತಂದರೆ ಕೇವಲ ನಾನಷ್ಟೇ ಪ್ರಯತ್ನ ಮಾಡೋದಲ್ಲ, ಸೊ ಪರೀಕ್ಷೆನ ಬರೀಬೇಕಾಗಿರ್ತಕ್ಕಂಥದ್ದು ನೀವು. ಸೊ ಹಾಗಾಗಿ ಪ್ರಯತ್ನವನ್ನು ಪಡಬೇಕಾಗಿರೋದು ನೀವು. ಸೊ ಇಲ್ಲೇನಪ್ಪ ಅಂದರೆ ನಾನು ಕೇವಲ ನಿಮಗೆ ದಾರಿಯನ್ನು ತೋರಿಸ್ತೀನಿ ಅಷ್ಟೇ. ಸೊ ಆದರೆ ದಾರಿಯಲ್ಲಿ ನಡಿಬೇಕಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ನೀವು, ಹೌದಾ? ಸೊ ಹಾಗಾಗಿ ಸೊ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ಬರ್ತಕ್ಕಂಥ ಈ ಪರೀಕ್ಷೆಗೆ ಸಿದ್ಧರಾಗಬೇಕಾಗಿರೋದು ನೀವು. ಹಾಗಾಗಿ ಈ ಪ್ರಶ್ನೆಗೆ ನೀವೇ ಆನ್ಸರ್ ಮಾಡಿರಿ, ಟೈಮ್ ತಗೊಳ್ರಿ. ಸೊ ಟೈಮ್ ತಗೊಂಡು ಕರೆಕ್ಟ್ ಇರ್ತಕ್ಕಂಥ ಪ್ಯಾಟರ್ನನ್ನು ಫೈಂಡ್ ಔಟ್ ಮಾಡ್ಕೊಳ್ರಿ. ಫೈಂಡ್ ಔಟ್ ಮಾಡಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕ್ರಿ. ಸೊ ನೀವು ಮಾಡಿರ್ತಕ್ಕಂಥದ್ದು ಪ್ಯಾಟರ್ನ್ ಅಂದರೆ ನೀವು ಕಂಡುಹಿಡಿದಿರ್ತಕ್ಕಂಥ ಆನ್ಸರ್ ಸರಿ ಇದೆಯೋ ತಪ್ಪಿದೆಯೋ ಅಂತಂದು ನಾನು ನಿಮಗೆ ಹೇಳ್ತೀನಿ. ಓಕೆ, ಸರಿನಾ? ಹಾಗಾದರೆ ಈಗಲೇ ಕೂಡಲೇ ಈ ಪ್ರಶ್ನೆಯನ್ನು ಬರ್ಕೊಂಡು ಪ್ರಯತ್ನ ಮಾಡಿ ಆನ್ಸರ್ ಮಾಡ್ತಿರಲ್ಲ. ಸೊ ಸರಿ, ಕರೆಕ್ಟ್ ಇದೆ. ಹಾಗಾದ್ರೆ ನೋಡ್ರಿ, ಪ್ರಯತ್ನವೇ ಪ್ರಗತಿಯ ಪ್ರಣತಿ ಅಂತಾರೆ. ಸೊ ಹಾಗಾಗಿ ನೀವು ಯಾವತ್ತು ಪ್ರಯತ್ನ ಮಾಡ್ತೀರೋ ಅವತ್ತು ನಿಮ್ಮ ಪ್ರಗತಿಗೆ ಅದು ಪ್ರಣತಿ ಆಗುತ್ತೆ. ನೀವು ಪ್ರಯತ್ನನೇ ಪಡಲಿಲ್ಲ ಅಂತಂದರೆ ಅದು ಯಾವತ್ತೂ ನಿಮಗೆ ಪ್ರಣತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ದಾರಿ ಏನಾಗಿರುತ್ತೆ? ಯಾವಾಗಲೂ ಕತ್ತಲಲ್ಲಿರುತ್ತೆ. ನೀವು ಯಾವಾಗಲೂ ಪ್ರಯತ್ನ ಮಾಡ್ತೀರೋ ಆವಾಗ ನಿಮ್ಮ ದಾರಿ ಏನಾಗುತ್ತೆ? ಬೆಳಕಾಗುತ್ತೆ ಅಂತ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿಯಾಗಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಇದನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Bongkar.